ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು Fishing ಅಂತ ಬಂದಿದ್ದೇವೆ. ಮಲ್ಪೆ ಪಡುಕೆರೆಗೆ ಹೋಗಿದ್ದೇವೆ, ಅಲ್ಲಿ ಏನು ಸಿಗ್ಲಿಲ್ಲ. ಆ ಬಳಿಕ ವಾಪಸ್ ಬರುವಾಗ ಇಲ್ಲಿ ಮಟ್ಟು ಹತ್ರ ಸ್ವಲ್ಪ Fishing ಮಾಡಿ ಹೋಗೋಣ ಅಂತ. ಇಲ್ಲಿ ನಮ್ಮ ಸ್ನೇಹಿತರು ಕೂಡ ಇಲ್ಲೇ ಇದ್ರು, ಅಲ್ಲಿಗೆ ವಾಪಸ್ ಬಂದಿದ್ದೇವೆ. ನೋಡಿ ಯಾವ ರೀತಿ ಇದೆ ಅಂತ ಸೀನ್. ಇದು ನಮ್ಮ ಮಟ್ಟು ಸಮೀಪ, ಪಡುಕೆರೆ ಮತ್ತು ಮಟ್ಟುವಿನ ಮಿಡ್ಲಲ್ಲಿ ಆಗ್ತದೆ ಸೀನ್. ಇಲ್ಲಿ ಸ್ವಲ್ಪ ಜನ Fishing ಮಾಡ್ತಾ ಇದ್ದಾರೆ, ನಿಮಗೆ ಕಾಣ್ಬೋದು. ಅವರೆಲ್ಲ ನಮ್ಮ ಸ್ನೇಹಿತರು. ಇಲ್ಲಿಗೆ ಹೋಗ್ತಾ ಇದ್ದೇವೆ, ನೀವು ಕೂಡ ನೋಡಿ. ಅವ್ರಿಗೆ ಏನಾದ್ರೂ ಮೀನು ಸಿಗ್ತದ ಅಂತ ನೋಡುವ. ನಾನು ಕೂಡ ಗಾಳ ಹಾಕಲಿಕ್ಕೆ ಟ್ರೈ ಮಾಡ್ತೇನೆ, ಆದ್ರೆ ಈಗ ಗಾಳಿ ನೋಡುವಾಗ ಬೇಡ ಅಂತ ಆಗ್ತಾ ಉಂಟು ನೋಡಿ.
ಈಗ ನಾನು ಹೋಗ್ತಾ ಇದ್ದೇನೆ ನೋಡಿ. ಇಲ್ಲಿ ನೋಡಿ ಎಲ್ಲರೂ ಕೂಡ Fishing ಮಾಡ್ತಾ ಇದ್ದಾರೆ. ಇವರು ಕೂಡ ಇಲ್ಲಿ ಗಾಲ ಹಾಕ್ತಾ ಇದ್ದಾರೆ. ಹೋದಾಗ ಎಲ್ಲರೂ ಕೂಡ ಪರಿಚಯದವರೇ ಹಾಗೂ ಸ್ನೇಹಿತರೇ, Fishing ಎಲ್ಲ ಒಟ್ಟಿಗೆ ಹೋಗ್ತಾ ಇದ್ದವರು. ನೋಡಿ ಅಲ್ಲಿ ಕೂಡ ಒಂದೆರಡು ಮೂರು ನಾಲ್ಕು ಜನ ಇದ್ದಾರೆ. ಇನ್ನು ಕೂಡ ಜನ ಬರಬಹುದು. ಎಲ್ಲರೂ ಕೂಡ ಹ್ಯಾಂಡ್ಲೈನ್ Fishing ಅಂದರೆ ಕೈಯಲ್ಲೇ ಗಾಲ ಹಾಕ್ತಾ ಇದ್ದಾರೆ. Fishing rod ಹಿಡ್ಕೊಂಡು ಯಾರು ಕೂಡ ಗಾಲ ಹಾಕ್ತಾ ಇಲ್ಲ. ನೋಡಿ ಕಲ್ಲಿನ ಮಧ್ಯೆ ಇದೆಲ್ಲ ಕಲ್ಲು, ಕಡಲು ಕೊರೆತ ಆಗುವುದಕ್ಕೆಲ್ಲ ಆವಾಗೆಲ್ಲ ತಂದು ಹಾಕಿದ್ದು. ಲೈನಿಗೆ ಉಂಟು ಮಟ್ಟು ಭಾಗದಲ್ಲಿ ತುಂಬ ಕಡಲು ಕೊರೆತ ಆಗ್ತಾ ಇತ್ತು. ಈಗ ಈ ಕಲ್ಲು ಹಾಕಿದ ಮೇಲೆ ಕಡಲು ಕೊರೆತ ಬಹಳಷ್ಟು ಕಡಿಮೆ ಆಗಿದೆ. ಈ ಕಲ್ಲು ಹಾಕಿದ ಮೇಲೆ ಇಲ್ಲಿ ಕೂಡ ಮೀನು ಕೂಡ ಬಹಳಷ್ಟು ಜಾಸ್ತಿ ಸಿಗ್ತದೆ. ನೋಡಿ ಇಲ್ಲೆಲ್ಲ ರೆಡಿ ಆಗ್ತಾ ಇದ್ದಾರೆ. ಒಮ್ಮೆ ಎಲ್ಲ ಗಾಲ ಹಾಕಿ ಆಯ್ತು ಅಂತ ಕಾಣ್ತದೆ ನಾವು ಬರುವಾಗ. ನಾವು ಕೂಡ ಗಾಲ ಹಾಕಿ ಹಾಕಿ ಸಾಕಾಗಿ ಇಲ್ಲಿ ಬಂದಿದ್ದೇವೆ. ನೋಡಿ ಇಲ್ಲಿ ಗಾಲ ಕಟ್ಟುವುದು ಹೇಗೆ ಅಂತ ನೋಡಿ. ಈಗ ಒಮ್ಮೆ ಕಟ್ ಮಾಡಿದ್ದಾರೆ, ಇನ್ನು ನೋಡಿ ಇವರು ಹಲ್ಲಲ್ಲೇ ಕಟ್ ಮಾಡುದು ನೋಡಿ ಹೇಗೆ ಅಂತ. ಈ ತಂಗೀಸ್ ನೋಡಿ, ತಂಗೀಸ್ ರೋಪ್ ಅಥವಾ ಬೀನೆ ಅಂತ ಕೂಡ ಹೇಳ್ತೇವೆ ನಾವು. ನೋಡಿ ಯಾವುದೇ ಕತ್ತರಿಯ ಅಗತ್ಯವೇ ಇಲ್ಲ. ಗಾಲ ಕಟ್ತಾ ಇದ್ದಾನೆ ಅರ್ಜೆಂಟ್ ಅರ್ಜೆಂಟ್. ಅಂದರೆ ಕಡಲಲ್ಲಿ ಮೀನಿದೆ, ಇನ್ನು ಮೀನು ಹೋದರೆ ಕಷ್ಟ ಅಂತ ಅನಿಸಿಯೋ ಏನಂತ ಗೊತ್ತಿಲ್ಲ. ನೋಡಿ ಇಲ್ಲಿ ಕೂಡ ಎಲ್ಲ ಗಾಲ ಹಾಕ್ತಾ ಇದ್ದಾರೆ. ಇವರು ಕೂಡ ಇವತ್ತೇ ಒಂದು ದಿನ ಬಿಸಿಲಿದ್ದದ್ದು, ಮೊನ್ನೆಯಿಂದ ಮಳೆನೇ ಇತ್ತು. ಒಂದು ದಿನ ಬಿಸಿಲಿದ್ದ ಕಾರಣ ಎಲ್ಲರೂ ಕೂಡ ಗಾಲ ಹಾಕಲಿಕ್ಕೆ. ಅದಲ್ಲದೆ ನಾನು ಇಲ್ಲಿಗೆ ಬಂದದ್ದು ಆದಿತ್ಯವಾರ. ಈ ಒಂದು ಕಲ್ಲಲ್ಲಿ ಸ್ವಲ್ಪ ಜನ ಕಡಿಮೆ ಇದ್ದರು. ಮತ್ತು ಆ ಕಡೆ ಎಲ್ಲ ತುಂಬ ಜನ ಈ Fishing rod ಉಂಟಲ್ಲ ಸ್ಟಿಕ್, ಅದರಲ್ಲಿ ಗಾಲ ಹಾಕ್ತಾ ಇದ್ರು.
ಬೆಲೆ ಸೀಸ ಇಂತಲೇ
ಅಂದರೆ ಜುಲೈ ಆಗಸ್ಟಲ್ಲಿ ಮಾತ್ರ ಜಾಸ್ತಿ ಮೀನು ಸಿಗುವುದು. ನೋಡಿ ಇಲ್ಲಿ ಗಾಲ ಕಟ್ಟುವುದನ್ನು ನೀವು ನೋಡಿ ಹೇಗೆಲ್ಲ ನೋಡಿ, ಹಲ್ಲಲ್ಲೇ ತುಂಡರಿಸುವುದು.
ಅಪರ ಬಲಿಪುರಲ್ಲೇ ಕಡಿಮೆ ಆರ್ರೆ.
ನನಗೆ ಆಗುದಿಲ್ಲ, ಹೀಗೆ ಕಷ್ಟ ಆಗ್ತದೆ. ನೋಡಿ ಗಾಲೆಲ್ಲ ಕಟ್ಟಿ ಆಯಿತು. ಅದನ್ನು ಸ್ವಲ್ಪ ಟೈಟ್ ಮಾಡೋದು ಕೂಡ ಹಲ್ಲಲ್ಲಿ ಸ್ವಲ್ಪ ಗ್ರಿಪ್ ತಪ್ಪಿದ್ರೂ ಕೂಡ ಗಾಲ ಬಾಯೊಳಗಿರ್ತದೆ. ನೋಡಿ, ಕಟ್ ಮಾಡಿ ಆಯಿತು, ಯಾವ ಕತ್ತರಿಯ ಅಗತ್ಯವೂ ಇಲ್ಲ. ನೋಡಿ, ಇದೆಲ್ಲ ಒಂದು ಕಲೆ. ನೋಡಿ, ಗಾಲ ಕಟ್ಟುವುದು ನೋಡಿ ಹೀಗೆ ಹಾಕಿ ಅದು ಮತ್ತೊಮ್ಮೆ ತೋರಿಸ್ತೇನೆ ನಿಮಗೆ ಕ್ಲಿಯರಾಗಿ. ನೋಡಿ, ಅದು ರಪ್ಪ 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 ಅದಕ್ಕೆ ಸುಂದಿ ಮತ್ತೆ ಟೈಟ್ ಮಾಡ್ತಾರೆ ನೋಡಿ ಹೇಗೆ ಅಂತ. ಆಯಿತು ಆಯಿತು, ಗಾಲ ಕಟ್ಟಿ ಆಯಿತು. ನೋಡಿ, ಇನ್ನು ಸ್ವಲ್ಪ ಟೈಟ್ ಮಾಡಿ ಆ ಬಳಿಕ ಅಲ್ಲಿ ಕತ್ತರಿಯನ್ನು ತರಲಿಲ್ಲ ನಾವು, ಆ ಕಾರಣದಿಂದ ಸ್ವಲ್ಪ ಹೀಗೆ ಹಲ್ಲಲ್ಲೇ ಬಾಯಲ್ಲೇ ಕಟ್ ಮಾಡೋದು. ಒಂದು ಸಣ್ಣ ಇದುಂಟು, ಚೂರಿ ಉಂಟು, ಅದರಲ್ಲಿ ಕಟ್ ಮಾಡೋದಕ್ಕಿಂತ ಬಾಯಲ್ಲೇ ಕಟ್ ಮಾಡೋದು ಸುಲಭ ಅಂತ ಅನಿಸ್ತೇನೆ. ನೋಡಿ, ಆಯಿತು. ಇನ್ನು ಇದಕ್ಕೆ ಅದು ಸೀಸ ಉಂಟಲ್ಲ ನೋಡಿ, ಇದಕ್ಕೆ ಗಾಲ ಕಟ್ಟುವುದು ಹೀಗೆ ಗಾಲ ಕಟ್ಟಿ ನೋಡಿ. ನಿಮ್ಗೊಂಥರ ಕನ್ಫ್ಯೂಸ್ ಆಗ್ತಾ ಇರ್ಬೋದು ಹೊಸದಾಗಿ ನೋಡ್ತಾ ಇರುವವರಿಗೆ, ಇದೇನು ಇವರು ಹೀಗೆಲ್ಲ ಮಾಡ್ತಾ ಇದ್ದಾರೆ ಅಂತ. ಅದೆಲ್ಲ ಟ್ರಿಕ್ಸ್ ಉಂಟು. ಕಡಲಿಗೆ ಗಾಲ ಹಾಕುವುದಕ್ಕೂ ಮತ್ತು ಹೊಳೆಗೆ ಗಾಲ ಹಾಕುವುದಕ್ಕೂ ತುಂಬ ಡಿಫರೆನ್ಸ್ ಉಂಟು. ನದಿಗೆ ಗಾಲ ಹಾಕುವುದು ಬೇರೆ ಸ್ಟೈಲ್, ಮತ್ತು ಸಮುದ್ರಕ್ಕೆ ಗಾಲ ಹಾಕುವ ಸ್ಟೈಲೇ ಬೇರೆ. ನೋಡಿ, ಸಮುದ್ರಕ್ಕೆ ಅಂದರೆ ಅಲೆಯಲ್ಲಿ ನಿಲ್ಲಬೇಕು ಗಾಲ, ಸ್ವಲ್ಪ ಭಾರ ಏನಾದರೂ ಹಾಕಬೇಕು, ಮತ್ತು ಗಾಲ ಸ್ಟೈಲ್ ಎದುರಲ್ಲಿ ಸೀಸ ಕಟ್ಟುವುದು. ನದಿಗೆ ಹಾಗೆ ಅಲ್ಲ, ಸೀಸ ಬೇರೆ ಟೈಪ್ ಕಟ್ತಾರೆ ನೋಡಿ. ಆಯಿತು, ಒಂದು ಈಗ ಇದನ್ನು ಕಟ್ಟುವ ಸ್ಟೈಲ್ ನೋಡಿ. ನೋಡಿ, ಈ ಎಟ್ಟಿ ಸಿಗಡಿ ಪ್ರೌನ್ಸ್ ಅಂತ ಹೇಳ್ತೇವೆ ನೋಡಿ. ಎಟ್ಟಿಯನ್ನು ಹೀಗೆ ಹಾಕಬೇಕು. ಎಟ್ಟಿ ಮಾತ್ರ ಅಲ್ಲ, ಬೇರೆಲ್ಲ ಆಗ್ತದೆ, ಬೂತಾಯಿ, ಬಂಗುಡೆ ಮೀನುಗಳು ಅಥವಾ ಬೊಂಡಾಸ್ ಅದು ಕೂಡ ಆಗ್ತದೆ. ಎಟ್ಟಿದ್ದಾಗ ಇವಾಗ ನಮಗೆ ಮಾರ್ಕೆಟಲ್ಲಿ ಇವತ್ತು ಎಟ್ಟಿ ಸಿಕ್ಕಿದ್ದು, ಅದರಿಂದ ಎಟ್ಟಿ ಹಾಕ್ತಾ ಇದ್ದಾರೆ ನೋಡಿ. ನೀವು ಕೆಲವು ಭಾಗದಲ್ಲಿ ಕೆಲವು ರೀತಿ ಹೇಳ್ತಾರೆ, ಬಹುತೇಕ ನಮ್ಮ ಕರಾವಳಿ ಭಾಗದಲ್ಲಿ ಎಟ್ಟಿ ಅಂತಲೇ ಹೇಳ್ತಾರೆ ದಕ್ಷಿಣ ಕನ್ನಡ ಉಡುಪಿಯಲ್ಲಿ. ಮತ್ತು ಕುಂದಾಪುರ ಸೈಡಲ್ಲಿ ಏನು ಹೇಳ್ತಾರೆ ಅಂತ ನನಗೂ ಕೂಡ ಸರಿ ಗೊತ್ತಿಲ್ಲ ನೋಡಿ. ಮತ್ತು ಬೇರೆ ಕಡೆ ಏನು ಹೇಳ್ತಾರೆ ಅಂತ ಕೂಡ ಗೊತ್ತಿಲ್ಲ. ಸಿಗಡಿ ಅಂತ ಹೇಳುವುದಂತಲ್ಲ, ನಮ್ಮ ಕಡೆ ಎಲ್ಲ ಎಟ್ಟಿ ಅಂತ ಹೇಳುವುದು ನೋಡಿ. ಈಗ ಇದನ್ನು ಕಡಲಿಗೆ ಬಿಸಾಡುವುದು. ಇದು ಈಗ ಕಲ್ಲಲ್ಲಿ ನಿಂತು ಹೀಗೆ, ಮತ್ತೆ ಕಡಲಿನ ಬದಿಯಲ್ಲಿ ನಿಂತು ಬಿಸಾಡುವುದು ಅದು ಬೇರೆ ಟೈಪ್ ಉಂಟು. ಸ್ವಲ್ಪ ಅದಕ್ಕೂ ಇನ್ನೂ ಸ್ವಲ್ಪ ಭಾರ ಬೇಕು, ಮತ್ತು ಸ್ವಲ್ಪ ದೂರ ಎಸೆಬೇಕಾಗ್ತದೆ ನೋಡಿ. ಅದೆಲ್ಲ ಒಂದು ಟ್ರಿಕ್ಸ್ ನೋಡಿ.
ಆಯ್ತು, ದೂರ ಹೋಯ್ತು ನೋಡಿ. ಇಲ್ಲಿ ಒಬ್ಬರು ಕಾಯ್ತಾ ಇದ್ದಾರೆ ಈ ಬಿಸಿಲಲ್ಲಿ ನಿಂತು ಕೂಡ. ನೋಡಿ, ನಾವು ತಂದ ಎಟ್ಟಿ ಗಾಲಿ ಅದನ್ನು ಕೂಡ ಈ ತೋರಿಸಬೇಡ ಅಂತ ಕ್ಲೋಸ್ ಮಾಡಿತೇನೋ, ತೊಟ್ಟೆಯ ಬಾಯಿ ಮುಚ್ಚಿ ಹೋಯ್ತು. ಇಲ್ಲಿ ಮತ್ತೊಬ್ಬರು ಕೂಡ ಬಂದಿದ್ದಾರೆ, ಮತ್ತೊಮ್ಮೆ ಗಾಲ ಬಿಸಾಡ್ತಾ ಇದ್ದಾರೆ. ಒಮ್ಮೆ ಬಿಸಾಡಿದ್ದು ಸರಿಯಾಗಲಿಲ್ಲ ಅಂತ ಅನಿಸ್ತದೆ, ಅದನ್ನು ವಾಪಸ್ ಎಳೆದು ಮತ್ತೊಮ್ಮೆ ಬಿಸಾಡಿ ಆಯಿತು. ಇಲ್ಲಿ ಇವರು ನಾವು ಬಂದಾಗಿಂದ ರೆಡಿ ಆಗ್ತಾ ಇದ್ರು, ನಾವು ಹೋಗೋ ತನಕ ರೆಡಿಯೇ ಮಾಡ್ಕೊಂಡಿದ್ದಲ್ಲದೆ ಗಾಲ ಹಾಕಿದ್ದು ನಾನು ನೋಡಲಿಲ್ಲ. ಅಲ್ಲಿ ಮತ್ತೊಬ್ಬರು ಇವರೀಗ ಮತ್ತೊಂದು ಥ್ರೋ ಅಲ್ಲೇ ಸೈಡಲ್ಲೇ ಎಸೆದದ್ದು. ಸೈಡಲ್ಲಾದರೂ ಆಗ್ತದೆ, ಒಮ್ಮೊಮ್ಮೆ ದೊಡ್ಡ ಮೀನು ಅಲ್ಲೇ ಬಂದು ಹಿಡಿತದೆ. ನಮ್ಮ ಯಾರಿಗೆ ಯಾವ ರೀತಿ ಲಕ್ ಇರ್ತದಂತ ಹೇಳಲಿಕ್ಕೆ ಆಗುವುದಿಲ್ಲ. ಲಕ್ ಇದ್ದವರಿಗೆ ಬಂದು ಮೀನು ಸಿಗ್ತದೆ. ಎಲ್ಲಿದ್ದರು ಹತ್ತಿರ ಗಾಲ ಎಸೆದ್ರು ದೂರ ಗಾಲ ಎಸೆದ್ರು ಅವರಿಗೆ ಸಿಗುವುದು ಸಿಕ್ಕೇ ಸಿಗ್ತದೆ. ಆದರೆ ಇವತ್ತು ಯಾರಿಗೂ ಕೂಡ ಮೀನು ಸಿಗ್ತಾ ಇಲ್ಲ, ಎಲ್ಲರೂ ಕೂಡ ಗಾಲ ಹಾಕ್ತಾನೆ ಇದ್ದಾರೆ. ಸಾಕಾಗಿ ಹೋಯಿತು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಏನು ಸಿಗುವುದಿಲ್ಲ, ಬೇರೆ ಕಡೆ ಹೋಗೋಣ ಅಂತ. ಬೇರೆ ಕಡೆ ಹೋದರೂ ಕೂಡ ಹೀಗೆ ಒಮ್ಮೊಮ್ಮೆ ಹಾಗೆ ಎಲ್ಲಿ ಹೋದರೂ ಸಿಗುವುದೇ ಇಲ್ಲ. ಒಮ್ಮೊಮ್ಮೆ ಹತ್ತಿರದಲ್ಲೇ, ನಮಗೆ ಹತ್ತಿರದಲ್ಲೇ ಮೂಲೂರು ಉಂಟು, ಉಚ್ಚಿಲ ಉಂಟು, ಅಲ್ಲೆಲ್ಲ ಸಿಗ್ತದೆ. ನೋಡಿ, ಬಿರು ಬಿಸಿಲು ಇವತ್ತು. ಇನ್ನು ಹಿಂದುಗಡೆ ಎಲ್ಲ Fishing ಮಾಡ್ತಾ ಇದ್ದಾರೆ ಆ ಬಿಸಿಲಲ್ಲಿ ನಿಂತುಕೊಂಡು. ನಾನು ಕೂಡ ಬಿಸಿಲಲ್ಲೇ ಇದ್ದೇನೆ, ಬಿಸಿಲು ಅಂದರೆ ಸಾಕಾಗ್ತದೆ. ನೋಡಿ, ಇವರು ಕೂಡ ವಾಪಸ್ ಗಾಲ ಎಸೆದ್ರು. ಇನ್ನು ಮೀನು ಹಿಡಿತಾರಂತ ಗೊತ್ತಿಲ್ಲ. ಇವರೆಲ್ಲ ಸಾಧಾರಣವಾಗಿ ಮೀನು ಹಿಡಿತಾನೆ ಇರ್ತಾರೆ, ಆದರೂ ಕೂಡ ಇವತ್ತು ಏನೋ ಗೊತ್ತಿಲ್ಲ. ನಾವು ಬರುವಾಗಲೂ ಗಾಲ ಹಾಕ್ತಾ ಇದ್ರು, ಈಗಲೂ ಕೂಡ ಗಾಲ ಹಾಕ್ತಾನೆ ಇದ್ದಾರೆ, ಆದರೂ ಕೂಡ ಒಂದೇ ಒಂದು ಮೀನು ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಈಗ ಅದನ್ನು ಹೀಗೆ ಮಡಚಬೇಕು ಮತ್ತೆ ವಾಪಸ್. ಈಗ ಗಾಳಿ ಉಂಟಲ್ಲ, ಎಲ್ಲ ಗಾಳಿ ಅಂದರೆ ಗಾಳಿ ಬಹಳಷ್ಟು ಜೋರುಂಟು. ಆ ಕಾರಣದಿಂದ ಕಲ್ಲಲ್ಲೆಲ್ಲ ಈ ನಮ್ಮ ತಂಗಿ ಬಿಡಿಸಲಿಕ್ಕೆ ಆಗುವುದಿಲ್ಲ. ಕಲ್ಲಲ್ಲಿ ಬಿಡಿಸಿದರೆ ಎಲ್ಲೆಲ್ಲಿ ಹೋಗ್ತದೆ. ಮತ್ತು ಏಡಿಯ ಉಪದ್ರ ಇರ್ತದೆ. ಏಡಿ ಎಲ್ಲ ನಮ್ಮ ಈ ತಂಗಿಸ್ ಉಂಟಲ್ಲ, ತಂಗಿಸ್ ಹಗ್ಗ ದಾರ ಅದನ್ನೆಲ್ಲ ಎಳೆದುಕೊಂಡು ಎಲ್ಲೆಲ್ಲಿ ಕಲ್ಲಿನ ಎಡೆಗೆ ಹೋಗ್ತದೆ, ಸ್ವಲ್ಪ ಉಪದ್ರ ಮಾಡ್ತದೆ. ಅದಕ್ಕೋಸ್ಕರ ಅದನ್ನು ಮತ್ತೊಮ್ಮೆ ವಾಪಸ್ ಸುತ್ತಿ ಈಗ ವಾಪಸ್ ಬಿಸಾಡುವುದು. ನೋಡಿ, ಈಗ ಈ ಪ್ಲೇಸ್ ಚೇಂಜ್ ಮಾಡ್ತಾ ಇದ್ದಾನೆ ಇವನು. ಪ್ಲೇಸ್ ಚೇಂಜ್ ಎಲ್ಲ ಬೇರೆ ಎಟ್ಟಿ ಹಾಕುದೇನು. ಅದೇ ರೀತಿ ಇಲ್ಲಿ ಇವರು ಮಾರೆ ಗಾಲ ಹಾಕಿ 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 ಸುಸ್ತಾದ ಹಾಗೆ ಮಾಡ್ತಾ ಇದ್ದಾರೆ. ಗಾಲ ಹಾಕಲೇ ಇಲ್ಲ, ಬಂದು ನೋಡ್ತಾನೆ ಇದ್ದಾರೆ ಅಷ್ಟೇ. ನೋಡಿ, ಎಲ್ಲ ನಮ್ಮ ಊರಿನವರೇ, ನಮ್ಮ ಊರಿನ ಹತ್ತಿರ ಹತ್ತಿರದ ಊರಿನವರು, 1-2 ಕಿಲೋಮೀಟರ್ 5 ಕಿಲೋಮೀಟರ್ ಈಗ ಗ್ಯಾಪಿನಲ್ಲಿ ಎಲ್ಲರೂ ಕೂಡ ಪರಿಚಯಸ್ಥರು. ಅದರಿಂದ ಏನು ತೊಂದರೆ ಇರಲಿಲ್ಲ ನಮಗೆ. ನೋಡಿ, ಇಲ್ಲೇ ಸೈಡಲ್ಲೇ ಸ್ವಲ್ಪ ದೂರ ಬಿಸಾಡಿದ್ದಷ್ಟೇ.
ಇವರು ಕೂಡ ಸಾಕಾಗಿ ಹೋಗಿದೆ, ಗಾಲ ಹಾಕಿ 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 ಸಾಕಾಗಿ ಹೋಗಿತ್ತು. ನೋಡಿ ಗಾಳಿ ನೋಡಿ, ಎಲ್ಲ ತೆಂಗಿನ ಮರಗಳು ಪೂರ್ವಾಭಿಮುಖವಾಗಿದೆ. ಅದೇ ರೀತಿ ಬಹಳಷ್ಟು ಸುಂದರ ನಯನ ಮನೋಹರ ದೃಶ್ಯಗಳು ನೀವು ನೋಡ್ತಾ ಇರಬಹುದು. ನೋಡಿ ಕಡಲು ಯಾವ ರೀತಿ ಇದೆ, ಅಲ್ಲಿ ಗಾಳಿ ನೋಡಿ, ತೆಂಗಿನ ಮರ ಎಲ್ಲ ಅದರದ್ದು ಗರಿಯೆಲ್ಲ ಆ ಕಡೆ ಪೂರ್ವ ಭಾಗ, ಅದರದ್ದು ಕಾಂಡ ಮಾತ್ರ ಪಶ್ಚಿಮ ಭಾಗ, ಹೀಗೆ ಆಗಿ ಹೋಗಿದೆ. ಫಿಶಿಂಗ್ನದ್ದು ಅಲ್ಲಿ ಹೋದರೆ ನೋಡಲಿಕ್ಕೆ ಒಂದು ಖುಷಿ, ಮತ್ತು fishing ಮಾಡಿದರೆ ಮತ್ತೆ ಅದೊಂದು ಚಟ ಅಂತ ಹೇಳ್ಬೋದು. ಮತ್ತೆ ಅದನ್ನು ಬಿಡಲಿಕ್ಕೆ ಆಗುದಿಲ್ಲ ಬೇಗ. ಹೋಗೋಣ ಹೋಗೋಣ, ಗಾಲ ಹಾಕೋಣ, ಮೀನು ಹಿಡಿಯೋಣ ಅಂತ ಆಗ್ತಾ ಇರ್ತದೆ ಎಲ್ರಿಗೂ. ಬಹುತೇಕ ಎಲ್ಲರ ಕೂಡ ಪರಿಸ್ಥಿತಿ ಹೀಗೆ. ಒಮ್ಮೆ ಸ್ಟಾರ್ಟ್ ಮಾಡಿದರೆ ಸಾಕು, ಮತ್ತೆ ಹಾಕ್ತಾನೆ ಇರ್ತಾರೆ. ಒಮ್ಮೆ ನಾನೀಗ ಒಂದು ವರ್ಷ ಆಯಿತು ಗಾಲ ಹಾಕಲಿಕ್ಕೆ ಹೋಗದೆ, ನಾನು ಹಾಕದೆ ಇವತ್ತೇ ಹೋದದ್ದು ಪಡುಕೆರೆಗೆ. ಪಡುಕೆರೆಗೆ ಹೋಗಿ ಕೂಡ ಅಲ್ಲೇನು ಸಿಗಲಿಲ್ಲ, ಬೋರ್ ಆಗಿ ಹೋಯಿತು. ಒಮ್ಮೆ ಸಿಕ್ಕಿದ್ರೆ ಮತ್ತೆ ಕೇಳೋದು ಬೇಡ. ನೋಡಿ ಇಲ್ಲಿ ಎಳೆತಾ ಇದ್ದಾರೆ, ಅದು ಗಾಳಿ ಉಂಟಲ್ಲ, ಅದರಿಂದ ಅದೆಲ್ಲ ಆಚೀಚೆ ಆಗ್ತದೆ. ನಮ್ಮ ಬೀನೆ ಬೀನೆ ತಂಗಿಸ್, ನೀವೇನು ಹೇಳ್ತೀರಂತ ಹೇಳಿ ಕಮೆಂಟಲ್ಲಿ, ಆಯಿತಾ? ಅದೇ ರೀತಿ ಮತ್ತೆ ವಾಪಸ್ ಚೆಕ್ ಮಾಡಬೇಕು, ಅದು ಏನೋ ಲೂಸ್ ಆಗಿದೆ. ಸಿಗಡಿ ಅಂದರೆ ಎಟ್ಟಿ ಏನಾಗ್ತದೆ ಅಂದರೆ ಬಿಸಾಡುವಾಗ ಸ್ವಲ್ಪ ಗಾಲದಿಂದ ಒಮ್ಮೊಮ್ಮೆ ತಪ್ಪಿ ಹೋಗ್ತದೆ, ಸ್ವಲ್ಪ ಲೂಸ್ ಆಗ್ತದೆ. ಬೊಂಡಸ್ ಮತ್ತು ಈ ಬೂತಾಯಿ ಬಂಗಡೆ ಎಲ್ಲ ಅದೆಲ್ಲ ಹಾಗೆ ಆಗೋದಿಲ್ಲ, ಟೈಟ್ ಇರ್ತದೆ. ಬೊಂಡಸ್ ಆದರೆ ಟೈಟ್ ಇರ್ತದೆ, ಗಾಲ ಹೇಗೆ ಹಾಕಿದೆ ಹಾಗೆ ಇರ್ತದೆ. ಮೀನು ಬಂದು ಬಾಯಿ ಹಾಕಿದರೆ ಮಾತ್ರ ಸ್ವಲ್ಪ ಆಚೀಚೆ ಆಗ್ತದೆ, ಅಲ್ಲದೆ ಮತ್ತೇನಾಗೋದಿಲ್ಲ. ನೋಡಿ ನೀವು ಕರೆಕ್ಟ್ ನೋಡಿ, ಬಿಸಾಡಲಿಕ್ಕೆ ಏನು ಸುಲಭ ಇಲ್ಲ, ಬಹಳಷ್ಟು ಕಷ್ಟಪಡಬೇಕು ಇದಕ್ಕೂ ಕೂಡ. ಅದೊಂದು ಅಭ್ಯಾಸ ಆದ ಕಾರಣ ನಾವು ಒಂಥರ ಇಂಟ್ರೆಸ್ಟ್ನಿಂದ ಇದು ಮಾಡ್ತೇವೆ, ಅಂದರೆ ಗಾಲ ಹಾಕ್ತೇವೆ. ಅದೇ ಕೆಲಸ ಅಂತ ಕೊಟ್ಟರೆ ಖಂಡಿತವಾಗಿಯೂ ಈ ಕೆಲಸ ಯಾರಿಗೂ ಬೇಡ ಅಂತ ಓಡಿ ಹೋಗಬಹುದು. ಈ ಬಿಸಿಲಲ್ಲಿ ನಿಂತು ಇಲ್ಲಿ ಗಾಲ ಹಾಕಿ ಅದನ್ನು ಎಸೆಯುವುದು, ನಮ್ಮ ಎಷ್ಟು ಎನರ್ಜಿ ಹೋಗ್ತದೆ. ಅದರ ನಡುವೆ ಹಸಿವು, ದಾಹ, ಬಾಯಾರಿಕೆ ಎಲ್ಲವೂ ಕೂಡ ಆಗ್ತಾ ಇದ್ರೂ ಕೂಡ ಅದನ್ನೆಲ್ಲ ತಡೆದುಕೊಂಡು ಗಾಲ ಹಾಕ್ತೇವಲ್ಲ, ಅದು ಗ್ರೇಟ್. ಅದೇ ಯಾರಾದರೂ ಸಂಬಳ ಕೊಟ್ಟಿದ್ರೆ ಖಂಡಿತ ಈ ಕೆಲಸ ಮಾಡ್ತಾ ಇರಲಿಲ್ವೋ ಏನೋ ನಾವು. ಸಂಬಳ ಕೊಟ್ಟರೆ ಹಾಗೇನಲ್ಲ, ಅದು ಕೆಲಸ ಅಂತ ಆದಮೇಲೆ ಮತ್ತೆ ಜನರಿಗೆ ಉದಾಸೀನ ಸ್ಟಾರ್ಟ್ ಆಗ್ತದೆ. ಅದು ಬೇಡ ಮಾರ್ರೆ, ಅದು ಕಷ್ಟ ಉಂಟು ಕೆಲಸ ಅಂತ. ನೋಡಿ ಈಗ ಸೀಸ ಎಲ್ಲ ನೋಡಿದ್ರಂತ ಅನಿಸ್ತದೆ ನೋಡಿ. ಇದು ಸೀಸ, ದೊಡ್ಡ ಸೀಸ ಸ್ವಲ್ಪ ನೋಡಿ, ದೊಡ್ಡದಿದು. ಇದು ಕರೆಕ್ಟ್ ಆಗ್ತದೆ ಕಡಲಿಗೆ ಎಸಿಲಿಕ್ಕೆ ಕೂಡ, ಭಾರ ಕೂಡ ಕರೆಕ್ಟ್ ಇರ್ತದೆ. ಅದಕ್ಕೆ ಗಾಲ ಕಟ್ಟಿ, ಈಗ ಅಲ್ಲಿ ಗಾಲ ಕಟ್ಟಾಯಿತು, ಕಲ್ಲಿನೆಡೆಗೆ ಸಿಕ್ಕಿದರೆ ಸಾಕು, ಗಾಲ ಎಲ್ಲ ಕಟ್ಟಾಗ್ತದೆ. ಗಾಲ ಹೋಗ್ತದೆ, ಸೀಸ ಹೋಗ್ತದೆ. ಒಂದು ಸೀಸಕ್ಕೆ 30-40 ರೂಪಾಯಿ ರೇಟ್ ಬೀಳ್ತದೆ ಅದಕ್ಕೆ.
ಏಟಗಂಡ
ಅದೇ ರೀತಿ ಗಾಲಕ್ಕೆ 5-6 ರೂಪಾಯಿ ಇರ್ತದೆ ಒಂದು ಗಾಲಕ್ಕೆ.
ಸಮ ಐಕ್ಯ.
ಮತ್ತು ತಂಗಿಸುಂಟಲ್ಲ, ಅದಕ್ಕೂ ಕೂಡ ತುಂಬಾ ರೇಟ್ ಉಂಟು. ಒಟ್ಟಾಸಿ ಒಂದು ಸೆಟ್ 2-3 ಗಾಲ ಕಟ್ಟಿದರೂ ಕೂಡ ಒಮ್ಮೆ ಒಂದು ಕಲ್ಲಡಿಗೆ ಸಿಕ್ಕಿಕೊಂಡು ಕಲ್ಲಿನಡಿಗೆ ಸಿಲುಕಿ ಹೋಯಿತು ಅಂದರೆ ಒಮ್ಮೆಗೆ 60 ರೂಪಾಯಿ ಅಂತೂ ಕನ್ಫರ್ಮ್ ಹೋಯಿತು, ಅದು ಕೇಳಲಿಕ್ಕಿಲ್ಲ. ಆದರೂ ಕೂಡ ನೋಡಿ ಎಷ್ಟು ಹಣ ಖರ್ಚಾದರೂ ಪರವಾಗಿಲ್ಲ, ಮೀನು ಹಿಡಿಬೇಕಂತ ಒಂದು ಇಂಟ್ರೆಸ್ಟ್.
ಅದು ಅಭ್ಯಾಸ ಅಂದರೆ ಹಾಗೇನೆ ಅಲ್ಲ, ಎಲ್ಲದರಲ್ಲೂ ಕೂಡ ಹಾಗೇನೆ ಅಲ್ಲ. ನೋಡಿ ಈಗ ಇದು ಕಟ್ಟಿ ಆಯ್ತು ಅಂತ ಅನಿಸ್ತದೆ ನೋಡಿ. ಇನ್ನು ಇದಕ್ಕೆ ಒಂದು ಗಾಲ ಕಟ್ಟಲಿಕ್ಕೆ ಉಂಟು, ಗಾಲ ಕಟ್ಟಿ ಕೂಡ ಆಯಿತು. ಈಗ ವಾಪಸ್ ಎಳೆತಾ ಇದ್ದಾರೆ ನೋಡಿ. ಎಲ್ಲರೂ ಮೀನು ಸಿಕ್ಕಿದೆ ಅಂತ ಭಾವಿಸಿರ್ಬೋದು, ಆದರೆ ಮೀನಿಲ್ಲ ಇವತ್ತು, ಮೀನು ಸಿಗ್ತಾ ಇಲ್ಲ. ಎಷ್ಟು ಗಾಲ ಹಾಕಿದರೂ ಇವತ್ತು ಮೀನು ಸಿಗ್ತಾನೆ ಇಲ್ಲ ಫ್ರೆಂಡ್ಸ್. ನೋಡಿ ಇವರ ಅವರಷ್ಟಕ್ಕೆ ಗಾಲ ಹಾಕ್ತಾ ಇದ್ದಾರೆ, ಅವರಿಗೆ ಸಿಕ್ಕಿದ್ರೂ ಕೂಡ ಗೊತ್ತೇ ಆಗೋದಿಲ್ಲ ಮೀನು. ಮತ್ತೆ ಹಾಗೆ ದೂರದಲ್ಲಿದ್ದಾರೆ ಒಂದು ಸೈಡಲ್ಲಿ. ನೋಡಿ ಫ್ರೆಂಡ್ಸ್, ಯಾವ ರೀತಿಯೆಲ್ಲ ಸೀನರಿ ನೋಡಿ. ಅಲ್ಲಿ ಎಲ್ಲ ಗೆಸ್ಟ್ ಹೌಸ್ಗಳು, ರೆಸಾರ್ಟ್ಗಳು ಎಲ್ಲ ಆಗಿದೆ ಈಗ. ಮೊದಲು ಏನೂ ಇರಲಿಲ್ಲ, ಪ್ರಕೃತಿ ಸೌಂದರ್ಯ ಮಾತ್ರ ಇತ್ತು. ಈಗ ಅದಕ್ಕೆ ಪ್ರಕೃತಿ ಸೌಂದರ್ಯಕ್ಕೆ ಮತ್ತೊಂದು ಸೇರ್ಪಡೆಯಾಗಿದೆ, ರೆಸಾರ್ಟ್ಗಳು, ಗೆಸ್ಟ್ ಹೌಸ್ಗಳು. ಫ್ರೆಂಡ್ಸ್ ನೋಡಿ, ಈ ವಿಡಿಯೋ ಹೇಗಾಯ್ತಂತ ನೀವು ಕಮೆಂಟ್ ಮೂಲಕ ತಿಳಿಸಿ, ಅದೇ ರೀತಿ ಪೂರ್ತಿಯಾಗಿ ವೀಕ್ಷಿಸಿ. ಅದೇ ರೀತಿ ಇನ್ನೂ ಕೂಡ ಇಂತಹ ವೀಡಿಯೋಸ್ಗಳು, fishing videosಗಳು ಬರ್ತಾ ಇರ್ತವೆ, ನೋಡಿ. ಅದೇ ರೀತಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಬಾಯ್ ಬಾಯ್.